ಇವತ್ತು ನಾವು ನಮ್ಮ *ಬೆಳಗಾವಿ ಜಿಲ್ಲೆ, ಕಿತ್ತೂರು ತಾಲೂಕಿನ ಗುಡಿ ಕೊಟಬಾಗಿ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ನಮ್ಮ ಪ್ರಗತಿಪರ ರೈತರಾದಂಥ ಇವತ್ತು ರೈತರ ಜೊತೆ ಇವತ್ತು ಬಾಳೆ ಹೊಲದಲ್ಲಿ ನಾವಿದ್ದೀವಿ, ಬಾಳೆ ತೋಟದಲ್ಲಿ. ಸೊ ಅವ್ರಿಗೆ ನಮ್ಮ ಪ್ರೊಡಕ್ಟ್ಸ್ಗಳನ್ನ ಸ್ಪ್ರೇ ಮುಖಾಂತರ ಬಳಸಿದ್ದಾರೆ. ಏನು ಬಳಸಿದ್ದಾರೆ, ಹೇಗೆ ಬಳಸಿದ್ದಾರೆ ಅಂತೇಳಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ನಾಗಪ್ಪ ಸಿದ್ದಪ್ಪ ಕುರುಬರ್.
ಕುರುಬಾರ್. Okay Siddappa sir, Nagappa sir, ಈಗ ಏನು ಬಳಸಿದಿರಲ್ಲ ಪ್ರಾಡಕ್ಟ್ಸ್, ಏನೇನು ಸ್ಪ್ರೇ ಮಾಡಿದ್ರಿ ಹೇಳ್ಬೋದಾ?
ಹ್ಞೂ.
ಅದ್ರ ಹೆಸರು ನೆನಪಿದಾವ್ರಿ?
ಗೋಲ್ಡನ್ ಇನ್ನೊಂದು ಎರಡು ಯಾವ್ದು.
ಹುಮಿಕ್ 82.
ಹ್ಞೂ ಸರ್.
ಓಕೆ, ಇವು ಮೂರನ್ನು ಸ್ಪ್ರೇ ಮಾಡಿದಿರ.
ಸ್ಪ್ರೇ ಮಾಡೀವಿ ಸರ್.
ಎಷ್ಟು ದಿನ ಆಯಿತು ಸ್ಪ್ರೇ ಮಾಡಿ?
ಒಂದು ತಿಂಗ್ಳು ಆತು ಸರ್.
ನಮ್ಮ ಒಂದು ತಿಂಗಳಾಯಿತು. ಏನು ವ್ಯತ್ಯಾಸ ಆಗಿದೆ ಈ ಒಂದು ತಿಂಗಳ ಒಳಗಡೆ ನಿಮಗೆ?
ಒಂದು ತಿಂಗ್ಳು ಆತು ಸರ್. ತಿಂಗಳು ಇಂಪ್ರೂವ್ ಆಗೈತೆ ಸರ್.
ಇಂಪ್ರೂವ್ ಅಂದರೆ ಹೇಳ್ಬೋದಾ ಏನು?
ಈಗ ರೋಗ ರಕ್ತ ಬೆಳವಣಿಗೆ ಆಗೈತಲ್ಲ ರೀ.
ಹಾಂ ರೀ.
ಮತ್ತು ಭಾಳ ಎಲ್ಲ ಸದೃಢಾಗಿ ನಮಗೆ ಚಂದ ಬೆಳೆ ಚಂದ ಕಾಣಕ್ಕೆ ಬಂದತಿ.
ಬೆಳೆ ನಿಮಗೆ ಇಂಪ್ರೂವ್ ಅನಿಸೈತಿ.
ಇಂಪ್ರೂವೆನ್ಸ್ ಐತಿ.
ಅದ ಒಂದು ತಿಂಗಳ ಮುಂಚೆ ಏನಿತ್ತು ಬೆಳೆಗೆ, ಈಗಿನ ಕುಂಟಿತಿತ್ತು.
ಬೆಳೆ ಕುಂಟಿತಿತ್ತು. ಕುಂಟಿತಿತ್ತು ರೀ.
ಎಷ್ಟು ಪರ್ಸೆಂಟ್ ಒಳಗಡೆ ನೀವು ಹೇಳ್ಬೋದು ವ್ಯತ್ಯಾಸ ಆಗಿದೆ ಅಂತ?
ಈಗ ನಮ್ಗೆ ಇದನ್ನು ಅದು ಇನ್ನೂ 100% ಆದರೂ ನಮ್ಗೆ ಓಕೆ ಅನ್ಸೈತೆ ಬಿಡಿರಿ.
ವ್ಯತ್ಯಾಸ ತೋರಿಸಿದೆ ಎಲ್ಲ ನಿಮ್ಗೆ.
ವ್ಯತ್ಯಾಸ ತೋರಿಸೈತಿ.
ಬಡ್ಡಿ ಸೈಜ್ ಇರ್ಬೋದು, ಹೈಟು ಚೆನ್ನಾಗಿ ಅನಿಸಿದೆ.
ಹ್ಞೂ, ಎಲ್ಲ ಸಣ್ಣ ಚೆಂದಾಗೈತೆ ಬಿಡಿರಿ ಎಲ್ಲ.
ಓಕೆನಾ? ಈಗ ನೆಕ್ಸ್ಟ್ ಯೂಸ್ ಮಾಡಿ ನಮ್ಗೆ ಪ್ರಗತಿಪರ ರೈತರು ಬಾಳೆ ಒಳಗಡೆ ಹೈಯೆಸ್ಟ್ ಇಳುವರಿ ನೀವೇ ತೊಗೋಬೇಕು.
ಎಲ್ಲ ಓಕೆ ಐತೆ ಸರ್. ಆಯ್ತು, ಎಕ್ಕೆ ಅಂತಿ ಅಷ್ಟಕ್ಕೆ ಗ್ಯಾರಂಟಿ ಆಕತ್ ಸರ್.
ಸರಿ, ನಿಮ್ಮಂಗೆ ರೈತರು ಅದಾರ ನಮ್ಮ ಜೊತೆ, ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವ್ರಿಗೂ ಇದನ್ನು ಮಾಡೋಕೆ ಇಂಟ್ರೆಸ್ಟ್ ಮಾಡ್ಬೋದು ಸರ್ ಅವರು.
ಈಗ ಅವ್ರಿಗೆ ನಂಬಿಕೆ ಬರೋಕೆ ಒಂದು ಅರ್ಧ ಎಕರೆ ಬಳಸಿದ್ರೆ ಅವ್ರಿಗೆ ವ್ಯತ್ಯಾಸ ಗೊತ್ತಾಗತ್ತಂತೀರಿ?
ವ್ಯತ್ಯಾಸ ಗೊತ್ತಾಗತ್ತೆ ಸರ್.
ಗೊತ್ತಾಗತ್ತಲ್ಲ?
ಗೊತ್ತಾಗತ್ತೆ.
ಓಕೆ. ಮತ್ತು ಅಜ್ಜಪ್ಪ ಸರ್, ನೀವೇನಾದರೂ ಹೇಳ್ತೀರಾ ನಮ್ಮ ರೈತರಿಗೆ?
ಏನು ರೈತರಿಗೆ ಭಾರಿ ನೀವು ಕೊಟ್ಟದ್ದು ಭಾಳ ಇಂಪ್ರೂವ್ ಆಗತ್ತೆ ಸರ್ ಅದನ್ನು.
ಇಂಪ್ರೂವ್ ಆಗಿದೆ.
ಹ್ಞೂ.
ಸರಿ, thank you, wish you. ಇಳುವರಿ ಕೊಡೋದು ಬಡ್ಡಿನೇ ಹೇಳೋದು.
ಈಗ ಎಷ್ಟಂತಂದ್ರೆ ಗಿರಾವ್ದು ಸರ್ ಬಡ್ಡಿಗೆ 2 ಫುಟ್ ಮ್ಯಾಲೆ ಬರ್ತದೆ.
ಹಾಂ. ಹೌದು.